ಪಾ ಪಾ ಮಲಾಯ್ ಕುಲ್ಪೆ ಚಾಕೋಬಾರ್ ಐಸ್ ಕ್ರೀಮ್, ಮಲಾಯ್ ಕುಲ್ಪೆ ಚಾಕೋಬಾರ್ ಗಡಬಡ ಐಸ್ ಕ್ರೀಮ್, ಮಲಾಯ್ ಕುಲ್ಪೆ ಚಾಕೋಬಾರ್ ಗಡಬಡ ಐಸ್ ಕ್ರೀಮ್, ಪಾ ಪಾ ಪಾ
ಯಾವ್ಯಾವ ಅದಾವ್ರಿ ಅಣ್ಣ ಐಸ್ ಕ್ರೀಮೇ?
ಮಲಾಯ್ ಕುಲ್ಪೆ ಚಾಕೋಬಾರ್ ಗಡಬಡ ಐಸ್ ಕ್ರೀಮ್. ಯಾವ್ದು ಬೇಕು ನಿನಗೆ?
ನಂಗೆ ಪೂರ್ತಿ ಡಬ್ಬಿನ ಬೇಕು.
ಪೂರ್ತಿ ಡಬ್ಬಿ?
ಹಾಂ
ಸಂಡೆ ಹುಟ್ಟಿದ ಭಾಡ್ಯಾನ ಮಗನ, ಕಿಸ್ದಾಗ ಒಂದ್ ರೂಪಾಯಿ ಅದಾವ, ಪೂರಾ ಡಬ್ಬಿ ಬೇಕ? ನಿಮ್ಮಂತ ಸಣ್ಣ ಹುಡುಗರು ನೋಡಿದ್ರ ಹೊಟ್ಟೆ ಕಲಸ್ದಂಗ ಆಕೇತ್ಲಿ. ಕಿಸ್ದಾಗ ಒಂದ್ ರೂಪಾಯಿ ಇರುದಿಲ್ಲ, ಐಸ್ ಕ್ರೀಮ್ ತಗೊಳಕ್ ಬಂದ್ಬಿಡ್ತೀರಿ. ಹೋಗಪ್ಪ, ನಿಮ್ಮಪ್ಪ ಕರ್ಕೊಂಬಾಗ, ನಿಮ್ಮಪ್ಪ ಐಸ್ ಕ್ರೀಮ್ ಕೊಡಿಸ್ತಾನ, ಹೋಗಪ್ಪ.
ಹಾಂ ಐದ್ನೂರು ರೂಪಾಯಿ ಇತ್ತು ನನ್ನ ಕಡೆ, ಐದ್ನೂರು ರೂಪಾಯಿ ಪೂರ್ತಿ ಡಬ್ಬಿನ ತೊಗೊಳವಿದ್ದೆ ನಾನು ಐಸ್ ಕ್ರೀಮ್ ಇದೆ.
ಯಾವ್ದು ಕೊಳ್ಳಿರಿ? ಹಾ, ಚಾಕು ಬರ್ಕೊಳ್ಳೋ, ಗಡ್ಬರ್ಕೊಳ್ಳೋ, ಯಾವ್ದು ಕೋಮ್ ಕೊಳ್ಳಿರಿ, ಯಾವ್ದು ಕೊಳ್ಳಿರಿ?
ಮೂಡಿಲ್ಲ ಅಂದೀಗ ಐಸ್ ಕ್ರೀಮ್ ತಿನ್ನೋದು. ಮಸ್ತ್ ಅಂಗಡಿ ಹೋಗ್ತೇನೆ ಈಗ, ಕೋಲ್ಡ್ ಡ್ರಿಂಕ್ಸ್ ಕುಡಿತೇನೆ, ಕೋಲ್ಡ್ ಡ್ರಿಂಕ್ಸ್ ಕೋಲ್ಡ್ ಡ್ರಿಂಕ್ಸ್. ಹಾಂ ಹೋಗ್.
ಬಾರೋ ಇಲ್ಲೇ ಅಪ್ಪ, ಬಾಯ್ ಬಾಯ್.
ಏನು ಏನಾತ? ನಮ್ಮಪ್ಪ ಕರ್ಕೊಂಡ್ ಬರ್ತೇನೆ ನಾನು.
ಕರ್ಕೊಂಬಂದು ಮತ್ತೆ.
ಅಳಕ್ ಹೋಗ್ಬೇಡ. ಈಗ ನೋಡ, ಐಸ್ ಕ್ರೀಮ್ ನಮ್ ಬಂದ ಬಿಡ್ತಾನ, ಈಗ ಕೊಡ್ಸೇ ಬಿಡ್ತೇನೆ ನಿಂಗೆ ನಾನು. ಆ ಕಡೆ ತಿರ್ಗಿಸ್ಕೊಂಡ್ ಬರಕ್ ಹೋಗ್ಯಾನವ, ಕೊಡಿಸ್ತೇನ ನಿಂಗ. ಅಳ್ಬೇಡ, ಚನ್ನೋದಿಲ್ ನೀ. ಆ ಬರ್ತಾನ ತಡಿ, ಬರ್ತಾನ ತಡಿ.
Ice cream ice cream malai kulfi chocobar ice cream,
ಐಸ್ ಕ್ರೀಮ್ ಅಣ್ಣ, ಓ ಐಸ್ ಕ್ರೀಮ್ ಅಣ್ಣ, ಓ ಐಸ್ ಕ್ರೀಮ್ ಅಣ್ಣ ನಿಂದರು, ಓ ಐಸ್ ಕ್ರೀಮ್ ಅಣ್ಣ.
malai kulfi chocobar ice cream, ಗಡಬಡ ಐಸ್ ಕ್ರೀಮ್,
ನಿಂದ್ರು, ಬರ್ತಾನ ತಡಿ, ತಿರ್ಗಿಸ್ಕೊಂಡೆಲ್ಲ ಹೊಕ್ಕ ನೀವ. ಅಯ್ಯಪ್ಪ, ಓಡೋರ್ ಕಾಲ್ ನೋವ ಬಂದ್ವು. ಓಯ್ ಮರ, ಈಗ ನಿಂದ್ರಸೋ.
ಮಲಾಯ್ ಕುಲ್.
ಏ ಕಿವಿ ಕಿವಿ ಕೇಳ್ತವ ಇಲ್ಲೋ ನೀನು? ಏ ಓಡ್ ಓಡಿ ನಿನ್ ಹಿಂದೆ ನನ್ನ ಕಾಲ ಸತ್ತು ಹೋದ್ವೆ.
ಕೇಳಿಸಿಲ್ರಿ ಅಕ್ಕಾರ, ನೀವು ಹಗರ್ಕ ಹಾಕೊಂಡ್ರೆ ಎಲ್ಲಿ ಕೇಳಿಸ್ಬೇಕ್ರಿ? ಜೋರ್ ಹಾಕೋಬೇಕ್ರಿ ಸ್ವಲ್ಪ. ಅಣ್ಣಾರ ತಡೀರಿ ಅಂತೇಳಿ ನಿಂದಿರ್ತೇವ್ ನಾವ.
ಹಗುರ ಓಣಣ್ಣರೆಲ್ಲಾರು ನೋಡ್ಯಾರಪ್ಪ, ನಾ ಹೋಗ್ಕೊಳ್ಳೋದನ್ನ. ಆ ಪರಿ ಹೋದ್ರೇನಿ ಕಿವಿ ನೀನು ಏನ್ ಮಂದಿಗಿಂದಾಗ್ಯವನ್ನ ಯಾರಿಗ್ ಗೊತ್ತ? ಒಂದಿಟ್ ಹಿಂದ್ ನೋಡ್ಬೇಕ ಯಾರು ಬರಕತ್ತಾರ ಅಂತ ಹೇಳಿ.
ಇಲ್ರಿ, ಅದ ಏನಾಗೈತಂದ್ರಿ, ನಾ ಸಣ್ಣವಿದ್ದಾಗ ಭಾಳ ಕಿಡಿಗೇಡಿ ಇದ್ದೆ ರೀ. ನಾನು ಉಡಾತನ ಭಾಳ ಮಾಡ್ತಿದ್ದೆ ಅಲ್ರಿ. ನಮ್ಮ ಅಪ್ಪಾರಿಗೆ ಸಿಟ್ಟು ಬಂದ ನಮ್ಮ ಅಪ್ಪಾರ ನನಗೆ ಹಿಂಗೆ ಹೊಡೆದಿದ್ರಿ. ಅದಕ್ಕೆ ಸ್ವಲ್ಪ ಕಿವಿ ಸ್ಲೋ ಕೇಳಿಸ್ತೈತ್ರಿ ಅದಕ್ಕೆ.
ಅದಕ್ಕೊಂದಿಟ್ ಏನಾರ ಎಣ್ಣೆ ಗಿಣ್ಣಿ ಬಿಟ್ಕೋ. ಹಿಂದ್ ಓಡ್ ಬರೋರ್ದು ಹಣೆ ಬರ. ಮೊದ್ಲ ಸಣ್ಣ ಹುಡುಗರು ಹಠ ಹಿಡ್ದಿರ್ತದಂತೆ ಬಂದಿರ್ತೇವೆ ನಿನ್ ಹಿಂದೆ.
ಹ್ಞೂ ರೀ, ಯಾವ್ದು ಕೊಳ್ಳಿರಿ?
ಏನ ಯಾವ್ಯಾವ ಅದಾವ ಐಸ್ ಕ್ರೀಮ್?
ಗಡಬಡ ಮ್ಯಾಂಗ ಚಾಕೋಬಾರ್ ಐಸ್ ಕ್ರೀಮ್.
ಯಾವ್ದ್ ಬೇಕು ನಿಂಗ?
ಮ್ಯಾಂಗೋ ಮ್ಯಾಂಗೋ ಕೊಡಪ್ಪ, ಹೆಂಗದ?
ಮ್ಯಾಂಗೋ ರೀ, ಮ್ಯಾಂಗೋ ಹತ್ತು ರೂಪಾಯಿ ರೀ ಅಕ್ಕಾರ.
ಯಪ್ಪ, ಹತ್ತು ರೂಪಾಯಿನಾ?
ಹಾಂ ರೀ.
ನಾ ಮೊನ್ನೆರ ತಿಂದೇನೆ ಐದು ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ಅಂತ ಎಲ್ಲಿಗ್ ನೀ?
ಅದು ಮೊದಲಿತ್ರಿ, ಈಗ ಎಲ್ಲ ರೇಟ್ ಏರ್ಯಾವ್ರಿ. ಬೇಸಿಗೆ ಹಂಗೈತಿ ನೋಡಾಕತ್ತೀರಿ ಇಲ್ರಿ, ಬಿಸಿಲು ಮುಕ್ಕಳ್ಯಾರ ಹಂಗೈತ್ರಿ. ತಗೋತೀರಿ ಇಲ್ರಿ? ಹತ್ತು ರೂಪಾಯಿ ನೋಡ್ರಿ.
ಕಮ್ಮಿ ಮಾಡು ಮಾರಾಯ, ಐದು ರೂಪಾಯಿ ಮಾಡಿ ಎರಡು ಕೊಡು.
ಬರುದಿಲ್ರಿ ಅಕ್ಕಾರ.
ಏ ಆತ್ ಬಿಡು ಯಪ್ಪ, ನನ್ನ ಮಗಳು ಅಳ್ತೈತಿ, ಕೊಡೋ ಒಂದು.
ಅಲ್ರಿ, ಸಣ್ಣ ಹುಡುಗರಿಗೆ ಹೇಲಾಕ ಅಂತೇಳಿ ಹತ್ತು ರೂಪಾಯಿ ಹಗೀಸ್ ಹಾಕಿರಿ, ಹತ್ತು ರೂಪಾಯಿ ಐಸ್ ಕ್ರೀಮ್ ಕೊಡ್ಸಾಕಾಗಲ್ರಿ ನಿಮಗೆ.
ಆತೋರಪ್ಪ, ಭಾಳ ಮಾತಾಡ್ಬೇಡ, ತಗೋ ತಗೋ ಕೊಡ. ತೋರ್ವಾ, ತಿಂತೀಯಾ?
Malai kulfi chocobar ice cream, malai kulfi chocobar ice cream, ice cream ice cream, malai kulfi chocobar ice cream. Ice cream ಬೇಕೇನ?
ಹ್ಞೂ ಬೇಕಣ್ಣ.
ಹಾಂ, ರೊಕ್ಕ ತೆಗೀರಿ.
ರೊಕ್ಕ ಇಲ್ಲ ಅಣ್ಣ.
ರೊಕ್ಕ ಇಲ್ಲಂದ್ರು ಐಸ್ ಕ್ರೀಮ್ ಬೇಕಾ? ನಮಗೆ ಫ್ರೀದಾಗ ಕೊಡ್ತಾರೆ ಅಮ್ಮ ಬಾಡ್ಯಾನ ಮಕ್ಕಳು. ಒಂದು ರೊಕ್ಕ ಇಲ್ಲ, ಐಸ್ ಕ್ರೀಮ್ ಬೇಕಂತ. ನಡೀರ್ಲಿ, ಎಲ್ಲೆಲ್ಲಿ ನಿಂತ್ರ ಬರ್ತೀರಿ? ಮೊದ್ಲ ಇಲ್ಲಿ ವ್ಯಾಪಾರ ಆಗತ್ತಿಲ್ಲ ಅಂತೇಳಿ ನನಗೆ ನಂದು ಹತ್ತಿರ. ಮಲಾಯ್ ಕುಲ್ಪಿ ಚಾಕುಬಾರ್ ಗಡಬಡ ice cream, mango ice cream, malai kulfi chocobar ice cream. ಬರ್ರಿ ಬರ್ರಿ, ತಿಂದ್ರೆ ಹೊಟ್ಟೆಗೆ ತಂಪಕ್ಕಿದ. ಬರ್ರಿ ಅಕ್ಕರ ಅಣ್ಣರ, ಬರ್ರಿ ತಿನ್ನ ಬರ್ರಿ. ಬರ್ರಿ ಮೇಡಮ್, ಐಸ್ ಕ್ರೀಮ್ ತಗೋರಿ. ಯಾವ್ದು ಕೊಳ್ಳಿರಿ ಮೇಡಮ?
ಯಾವ್ಯಾವ ಅದಾವ ರೀ?
ಕೋಮ್ ಐತ್ರಿ, ಗಡಬಡ ಐತ್ರಿ, ಮ್ಯಾಂಗೋ ಐತ್ರಿ, ಕುಲ್ಪಿ ಐತ್ರಿ, ಎಲ್ಲ ಅದಾವ್ರಿ ಮೇಡಮ್. ಐಸ್ ಕ್ರೀಮ್ ಯಾವ್ದು ಬೇಕ್ರಿ ನಿಮಗೆ?
ಚಾಕೋಬಾರ್ ಬೇಕಾಗಿದ್ದು ರೀ ನಮಗೆ.
ಚಾಕು ಬರ್ರಿ ಮೇಡಮ. ಎಷ್ಟು ಕೊಳ್ಳಿರಿ?
ಒಂದು ಐದು ಕೊಡಿರಿ.
ಒಂದು, ಎರಡು, ಮೂರು, ನಾಲ್ಕು, ಐದು ತಗೋರಿ ಮೇಡಮ್. ಐದು ಅದಾವ ನೋಡ್ರಿ. Mango ice cream, malai kulfi.
Scanner ಐತೇನು ರೀ?
ಸ್ಕ್ಯಾನರ್ ರೀ ಐತ್ರಿ ಮೇಡಮ್, ಎಲ್ಲ ಐತ್ರಿ.
ಹಾಂ ಹಾಂ
ಸ್ಕ್ಯಾನರ್ ಐತ್ರಿ, ಫೋನ್ಪೇ ಐತ್ರಿ, ಜಿ ಪೇ ಐತ್ರಿ, ಎಲ್ಲ ಐತ್ರಿ. ನೀವು ಮನೆಗೂ ಬಂದು ಕೊಡ್ಬೋದು ರೀ ರೊಕ್ಕ ನಮಗೆ.
ಇಲ್ಲ ಅಲ್ರಿ, ಇಲ್ಲೇ ಸ್ಕ್ಯಾನರ್ ಆನ್ ಮಾಡಿಬಿಡ್ರಿ.
ಹಾಂ, ಕ್ಯಾಶ್ ಇದ್ರೆ ಚಲೋ ಆಗ್ತೈತ್ರಿ.
ಕ್ಯಾಶ್ ಇಲ್ರಿ ನನ್ನ ಹತ್ರ.
ಮಾಡಿ ಮಾಡಿರಿ, ಫೋನ್ಪೇ ಮಾಡಿರಿ, ನಡೀತೈತಿ ನಮಗೆಲ್ಲ ನಡೀತೈತೆ ರೀ. ಆತ್ರಿ.
ಅದು ಯಾಕೋ ಆಗವಾತ್ರಿ, ಇದು ತಿರ್ಗಾಕತ್ತೈತ್ರಿ. ಇದು ಯಾಕೋ ಫೋನ್ಪೇನ ಆಗತ್ತಿಲ್ರಿ. ಇದು ಐಸ್ ಕ್ರೀಮ್ ಬ್ಯಾಡ ತೊಗೊಂಬಿಡ್ರಿ.
ಅಯ್ಯೋ,
ಆಯ್ತು ತಗೋರಿ, ಬರ್ತೀನಿ ನಾನು.
ಇರ್ಲಿ ತೋರಿ, ನಡೀತೈತ್ರಿ.
ಅದು ಫೋನ್ಪೇ ಆಗತ್ತಿಲ್ರಿ.
ಏ ಇರ್ಲಿ, ನಡೀತೈತ್ರಿ. ನಾಳೆ ಬರ್ತೇನಲ್ರಿ, ಅವಾಗ ಕೊಡುವಂತ್ರಿ.
ಒಂದು ಕೆಲಸ ಮಾಡಿರಿ ನೀವು, ನನ್ನ ನಂಬರ್ ನೀವು ತಗೋರಿ, ಅದಕ್ಕೆ ಸ್ಕ್ಯಾನರ್ ಹಾಕ್ರಿ.
ಹಾಂ ರೀ, ಹಾಂ ರೀ, ಹಾಂ ಆಯ್ತು ರೀ. ಹೇಳ್ರಿ ಮೇಡಮ್ ನಂಬರ್ ನಿಮ್ದು.
ಅದು six three six two one two.
ಹಾಂ ರೀ, ಹಾಂ ರೀ, ಹಾಂ ರೀ, ಆಯ್ತು ರೀ.
ಹಾಂ
ರೊಕ್ಕ ಏನು ಕೊಡೋದು ಬ್ಯಾಡ್ರಿ, ನಂಬರ್ ಸಿಕ್ತಲ್ರಿ ಅಷ್ಟೇ ಸಾಕ್ರಿ.
ಇಲ್ರಿ, ನೀವು ಸ್ಕ್ಯಾನರ್ ಕಳಿಸಿ ನಾನು.
ಏ ಬ್ಯಾಡ್ರಿ, ರೊಕ್ಕ ಇಕ್ಕ ಬ್ಯಾಡ್ರಿ, ನಾವು ಹುಡುಗಿಯಾರಿಗೆ ರೊಕ್ಕ ತಗೊಳುದಿಲ್ರಿ. ಹಾಂ ರೀ, ನಡೀತೈತ್ರಿ.
ಹೌದಾ, thanks ರೀ, ಬರ್ಲ್ರಿ.
ಹಾಂ ರೀ, ಹಾಂ ರೀ, ಆಯ್ತು ರೀ.
ಹಾಂ.
Malai kulfi chocobar ice cream.
ಏ ಐಸ್ ಕ್ರೀಮ್ ನಿಂದ್ರ ಮಾರ, ನಿಂದ್ರ.
ಬರ್ರಿ ಬರ್ರಿ.
ಏನು ಗಾಡಿ ಅಲ್ಲೇ ನಿಂದ್ರಿಸೋದು ಬದ್ಲಿ ಇಲ್ಲೇ ನಿಂದಿರ್ಸಿಲ್ಲ.
ಗಾಡಿ ಸೈಡ್ ಹಚ್ಬೇಕಿಲ್ರಿ, ಏನ್ ದಾರ್ಯಾಗ ನಿಂತು ಬಿಡುನ? ಗಾಡಿ ಅಡ್ಡಾಡ್ತಿರ್ತಾವ, ಮತ್ತ ನಮಗ್ ಒಯ್ತಾರಲ್ಲಿ. ಯಾವ್ದು ಕೊಳ್ಳಿರಿ ಐಸ್ ಕ್ರೀಮ್?
ಅದೆಲ್ಲ ಆಗಲೇ ಹೋಗಿ ಬಿಡ, ಕೆಲಸ ಮಾಡಿ ಸಾಕಾಗೈತಿ. ಯಾವ್ದೈತಿ ನೋಡು ಐಸ್ ಕ್ರೀಮ್ ಕೊಡು, ನಿನ್ಗೆ ಇಷ್ಟ ಆಗಿದ್ದು ಕೊಡು. ಕೊಡು.
ನನಗಿಷ್ಟ ಆಗಿದ್ದ ನಿಮಗೆ ಯಾವ್ದು ಬೇಕು ಅದೇ ಹೇಳ್ರಿ, ಅದು ಕೊಡ್ತೇನೆ ನಾ.
ಹಾಂ ಕೊಡು. ನನಗೆ ಅದು ಉದ್ದಾಗಿರ್ತೈತಿ ನೋಡು, ಉದ್ದು ಉದ್ದು ಕಟ್ಗಿದ ಉದ್ದ ಇರ್ತೈತಿ ನೋಡು, ಅಂಥದ್ದು ಕೊಡು.
ಹಾಂ, ಕಟ್ಟಿಗಿದ ಕಟ್ಟಿಗೆ ತೊಗೊಂಡ್ಮೇಲೆ ಮುಗಳಾಗ ಹಾಕೋತೇನೆ.
ಹಾಂ,
ಯಾವ್ದು ಕೊಡ್ಬೇಕು ಹೇಳ, ಸೀದಾ ಹೆಸರು ಹೇಳ ಅದ್ರದೇ.
ಅದ್ರ ಹೆಸರು ಗುರುತಿಲ್ಲ, ನಿನ್ಗೆ ಇಷ್ಟ ಆಗಿದ್ದು ಕೊಡಪ್ಪ, ಯಾವ್ದಾರ ಕೊಡು. ಕೆಲಸ ಮಾಡ್ಬೇಕಲ್ಲಿ ಕೊಡು, ದೊಡ್ಡ ಕೊಡು.
ನನಗೆ ಇಷ್ಟ ಇದ್ದಿದ್ದ
ಹ್ಞೂ ಕೊಡು.
ತಗೋ, ನನಗೆ ಇಷ್ಟ ಇದ್ದಿದ್ದು ಇದ ನೋಡ, ಚಲೋ ಐತಿದು ಮ್ಯಾಂಗೋ.
ಇದೇ ಚಲೋ ಐತಿಲ್ಲ, ಆತು ತಗೋ. ಬಿಸಿಲು ಭಾಳ ಐತಿ, ತಂಪು ಹಾಕಿನ ಸ್ವಲ್ಪ ಕೆಲಸ ಭಾಳ ಆಕ್ಕೈತಿ.
ಹ್ಞೂ, ಹತ್ತು ರೂಪಾಯಿ ಕೊಡ್ರಿ.
ಹತ್ತು ರೂಪಾಯಿ ತಗೋ, ಹತ್ತು ರೂಪಾಯಿ. ಬರಲಿ.
ಐಸ್ ಕ್ರೀಮ್ ತಗೋತೀರಿ? ಮಲಾಯ್ ಕುಲ್ಫಿ ಚಾಕೋಬಾರ್ ಐಸ್ ಕ್ರೀಮ್. ಅಣ್ಣಾರ ಕೋನ್ ಒಂದೈತ್ರಿ.
ಇರ್ತಾವ ನೋಡಪ್ಪ ಒಳಗೆ.
ಇಲ್ರಿ ಅಣ್ಣ, ಎಲ್ಲ ಮಾರಿ ಬಂದೇವ್ರಿ. ಬ್ಯಾರೆ ಅದಾವ ನೋಡ್ರಿ, ಚಾಕು ಬಾರ್ ಐತ್ರಿ, ಕಪ್ ಐತ್ರಿ, ಮ್ಯಾಂಗೋ ಐತ್ರಿ, ಕುಲ್ಫಿ ಐತ್ರಿ. ಹಂಗ
ಇಲ್ಲಪ್ಪ, ನನಗೂ ಕೋನ ಬೇಕಪ್ಪ.
ತಗೋಲಿ, ಚಲೋ ಐತಿ ಇದು.
ಇಲ್ಲ, ಕೋನ ಬೇಕು ನನಗೂ.
ಏ ಅದು ಕೋನ್ ಅವ್ನ್ ಕೊಡ, ಕೋನ್ ತಾ, ಅವ್ನ್ ಕೋನ್ ಕೊಡ, ಅವ್ನ್ ತಿಂತಾನ, ನೀ ಬ್ಯಾರೆ ತಗೋ ಅಂತ.
ಇಲ್ಲ ಐತ್ ನನಗ್ ಬೇಕೆ. ಇಲ್ಲ ಇಲ್ಲ, ನನಗೆ ಅದ ಬೇಕೆ, ನನಗೆ ಅದ ಬೇಕೆ.
ಯಾವ್ಲಿ
ಇಲ್ಲ ಏ ಕೊಡ್ಲೆ.
ಅಯ್ಯ ಅಪ್ಪ ನೋಡಪ್ಪ ಅವ.
ಬ್ಯಾರೆ ತಗೋಲಿ, ಅವ್ನ್ ಕೊಡ, ಅವ್ನ್ ತಿಂತಾನ.
ಇಲ್ಲ ಇದ ಬೇಕೆ.
ತಾಯಿ ಇಲ್ತಾ ನಡಿ ನಡಿ, ಬೇಡ ನಡಿ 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 ಹಾಂ ನಡಿ.
ಅಪ್ಪ ನನಗೂ ಕೋನ ಬೇಕಪ್ಪ, ಕೊಡು.
ಸಣ್ಣ ಮಕ್ಳು ನೀವೆಲ್ಲಿ ತಿಂದಿದ್ರ?
ಅಣ್ಣಾರೇ ಅಣ್ಣಾರೇ ರೊಕ್ಕ ಕೊಡ್ತೀರಿ?
ಹಾಂ ಏನಾತು?
ರೊಕ್ಕ ರೊಕ್ಕ ಹಂಗ ಹೊಂಟಿರಲ್ ನೀವು?
ಹಾಂ ಕೊಟ್ಟಿದ್ದೇನೆ ತಡಿ, ಕೊಟ್ಟೆ ತಡಿ.
ಕೊಡ್ರಿ ರೊಕ್ಕ, ಹಂಗ ಹೊಂಟಿರಿ ನೀವು ಐಸ್ ಕ್ರೀಮ್ ತಗೊಂಡೆ.
ತೋ ತೋ ಹೋಗಲಿ ಅಂತ ತಿನ್ಲಿ ಅಂತ ಕೊಡ್ಸಿದ್ರ ನಾಟಕ ಮಾಡಾಕ್ತಾವ ನನ್ನ ಭಾಣನ ಮಕ್ಕಳ. ರಿಪೇರಿ ಮಾಡಿ ಬರ್ತೇನೆ ತಡಿ.
ಅಣ್ಣಾರ ಇದ ಮುಂದ ಊರ ದೊಡ್ಡದೈತೇನ್ರಿ?
ಊರ ಐತ್ ಮುಂದ ದೊಡ್ಡದೈತ್ ನೋಡ, ಪೂರ್ತಿ ಐಸ್ ಕ್ರೀಮ ಖಾಲಿ ಆಕೈತ್ ನಿಂದ.
ಹೌದ್ರಿ?
ಹಾ
ಪಟ್ ಪಟ್ ರೊಕ್ಕ ಕೊಡ್ರಿ ಹೊಕ್ಕೇನ ಮುಂದೆ.
ಯಾರಿಗ ಅವಾಜ್ ಮಾಡತ್ತಿಲ್ಲ ಭಾಡ್ಯಾನ್ಗೆ? ನಾವಿಬ್ರು ಯಾರಂತ ಗೊತ್ತ ನಿನಗ? ಕಲ್ಲಪ್ಪ ಮತ್ತೆ ಸಿದ್ದಪ್ಪ. ಊರೊಳಗ್ ಹೋಗ ಸಣ್ಣ ಮಕ್ಳಿಗೂ ಮುಕ್ಕುಳಿ ಮುಚ್ಕೊಂಡ್ ನಮ್ಮ ಹೆಸರು ಹೇಳ್ತಾರೆ. ತಗಿಲೇನ?
ತಗಿಲೇನ?
ಏನ್ ತೆಗಿತೀರಿ?
ನೀ ಹೇಳ, ತಗಿಲೇನ? ತಗದೇ ಬಿಡ್ತೀನಿ. ತಗಿಲೇನ ನೋಡ್ತೇನ?
ತಗಿಲ ನೀ ಆಗಿದ್ದಾಗ್ಲಿ ಅವನ ಅವನ.
ತಗಿಲಿ.
ತೆಗೀರಿ ನೀವು, ತೆಗೀರಿ, ನಾನು ತೆಗಿತೇನೆ. ಇಲ್ಲ ಗಂಡಸರದಿರಿ, ನನಗೇನು ಫರಕ ಬೀಳುದಿಲ್ಲ, ತೆಗೀರಿ ನೀವು.
ಏ ಏನ್ ಮಾಡಾಕತ್ತಿ ನೀನು?
ಮತ್ತ ನೀವು ತೆಗಿತೇನೆ ಅಂದ್ರೆ ನಾನು ತೆಗಿತೇನೆ ನಾತೀನಿ.
ಹೇಳ ಅವನಿಗೆ.
ಪಿಸ್ತೂಲ ಪಿಸ್ತೂಲ.
ಅಯ್ಯೋ ಪಿಸ್ತೂಲ
ಹಾ
ತಗಿಲ ನೀ.
ಸರ, ಬ್ಯಾಡ್ರಿ ಸರ, ಗನ್ನಿಗಿನ್ ತೆಗ್ಯಾಕ ಹೋಗ್ಬೇಡ್ರಿ ಸರ. ಬಡೂರ್ ಅದೇವ್ರಿ ಸರ, ಹತ್ತಿಪ್ಪತ್ತು ರೂಪಾಯ್ಕ ದುಡ್ಡು ತಿಂತೀವ್ರಿ ಸರ. ಬಿಸಲಾಗ ಹೋಗಿ ಐಸ್ ಕ್ರೀಮ್ ಮಾರಿದ್ರ ಮನಿ ನಡಿತೈತ್ರಿ ಸರ. ನೀವು ಹಿಂಗೆ ಮಾಡಿದ್ರೆ ಹೆಂಗ್ರಿ ಸರ? ಗನ್ನಿಗಿನ್ನ ತೆಗ್ಯಾಕ ಹೋಗ್ಬೇಡ್ರಿ, ನಮ್ಮೂರ್ ರೊಕ್ಕ ಕೊಡ್ರಿ ಸರ, ಹೋಗ್ಬಿಡ್ತೇನ್ರಿ ಸರ, ತಪ್ಪಾತ್ರಿ ಸರ.
ಅಲ್ಲಲ್ಲೇ ನಮ್ಮ ಮುಂದೆ ಫೀಲಿಂಗ್ ಡೈಲಾಗ್ ಹೊಡಾಕತ್ತಿಲ್ಲ ನೀ. ನೀ ಬೇಕಾದ್ ಮಾಡ್ಕೊಂಡ್ರೆ ನಿಂಗೆ ರೊಕ್ಕ ಕೊಡಂಗಿಲ್ಲ. ನೀ ದುಡ್ಡು ತಿನ್ನೋವ, ನಿನ್ನಂತವ್ರಿಗೆ ನಾ ಬಡ ತಿನ್ನೋರ ಏನಂತಿ?
ಕೊಡಬ್ಯಾಡ ಬಿಡ್ರಿ ಅಣ್ಣಾರ, ರೊಕ್ಕ ಇಕ್ಕ ಏನು ಬ್ಯಾಡ್ರಿ. ನಮ್ಮ ಅಣ್ಣ ತಮ್ಮ ಅಂತೇಳಿ ಸುಮ್ಮನೆ ಆಗ್ಬಿಡ್ತೇನ್ರಿ. ಆದ್ರೆ ಏನು ಮಾಡುದ್ರಿ, ನಮ್ಮಂಥ ದುಡ್ಡು ತಿನ್ನೋರ್ಗೆ ಹೆಂಗೆ ಆಕೇತ್ರಿ. ಒಂದ್ಸಲ ರೀ ಅಣ್ಣಾರ, ನಿಮ್ಗೆ ಟಚ್ ಮಾಡಿ ನೋಡ್ಬೋದೇನ್ರಿ?
ಭಾಳ ಮಂದಿ ಹುಡುಗರ್ದು ಆಸೆ ಇದ್ದಿರ್ತೈತಿ, ನನ್ನ ಬಾಡಿ ಮುಟ್ಟಬೇಕ, ಅದ್ ಮಾಡ್ಬೇಕಂತ. ಅವ್ರಿಗೆಲ್ಲ ಚಾನ್ಸ್ ಕೊಟ್ಟಿಲ್ಲ ನಾ, ನಿನಗೆ ಚಾನ್ಸ್ ಕೊಡ್ತೇನೆ ಬಾ.
ಯಾಕೆ ಹೇಳ್ರಿ, ನಿಮ್ಮಂಥ ರೌಡಿಗಳಿಗೆ ಟಚ್ ಮಾಡ್ಬೇಕಂತೇಳಿ ಭಾಳ ಆಸೆ ಐತ್ರಿ ನಂದು.
ಬಾ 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 ಬಾ.
ಆಯ್ತು ರೀ ಅಣ್ಣಾರ, ಆಯ್ತು ರೀ. ಕೊಡ್ತಿಲ್ಲ, ರೊಕ್ಕ ರೊಕ್ಕ ಕೊಡ್ತಿಲ್ಲ, ಪಾಡನಿಕೆ ರೊಕ್ಕ ಕೊಡ್ತಿಲ್ಲ,
ಅಣ್ಣ ಗನ್ ಅಲ್ರಿ ಇದು, ಅದು ಪಟಾಕಿ ರೀ, ಅದ ಕೊಡ್ತೀರಿ ರೊಕ್ಕ ಕೊಳ್ಳೆ
ರೊಕ್ಕದ ನಿಮ್ಮಂತ ಎಷ್ಟು ರೌಡಿಗಳಿಗೆ ನೋಡಿಲ್ಲ.
ಎಟ್ಟದು ಅಣ್ಣ, ಎಟ್ಟದು?
ಎಷ್ಟದಾವ?
ಮೂವತ್ತದ ಅಣ್ಣ.
ನಡಿ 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 ಬಾಡನಿಕೆ. ರೌಡಿ ಅಂತ ರೌಡಿ
ಅಣ್ಣ. ಇನ್ನು ಹತ್ತು ರೂಪಾಯಿ ಚಿಲ್ಲರ್ ಕೊಡಣ್ಣ.
ಕೊಡುದಿಲ್ಲ. ತೆಗಿಲೇನ?
ಏ ಬೇಡ ಬೇಡ ಅಣ್ಣ.
ತೆಗಿಲ ಪ್ಯಾಡ್ ತೆಗಿಲೇನ? ನಿಮ್ಮ ಅವ್ರ ನಿಮ್ಮ ಎಲ್ಲೆಲ್ಲಿದ್ರ ಬರ್ತಿರ್ಲೇ ದುಡ್ಡು ತಿನ್ನೋರಿಗೆ.